ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಪರೀಕ್ಷೆಯ ಘಟಕ ಪರೀಕ್ಷೆಯನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಅಧ್ಯಾಯ ವಿದ್ಯುತ್ ಶಕ್ತಿ ಇಪ್ಪತ್ತೈದು ಅಂಕಗಳ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೇನೆ. ಮೊದಲನೇದು, ನೀಡಿರುವ ಆಯ್ಕೆಗಳಿಂದ ಈ ಕೆಳಗಿನ ಅಪೂರ್ಣ ಹೇಳಿಕೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಉತ್ತರಗಳನ್ನು ಅವುಗಳ ಅಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಎರಡುನೂರ ಇಪ್ಪತ್ತು ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಬಲ್ಪನ್ನು ಸಂಪರ್ಕಿಸಿದಾಗ ಆ ಬಲ್ಪ್ನಲ್ಲಿ ಜೀರೋ ಪಾಯಿಂಟ್ ಏಳು ಐದು ಆಂಪೇರ್ ವಿದ್ಯುತ್ ಪ್ರವಾಹ ಪ್ರವಹಿಸುತ್ತದೆ. ಆಗ ಆ ವಿದ್ಯುತ್ ಬಲ್ಬ್ನ ಸಾಮರ್ಥ್ಯ ಎಷ್ಟು? ಉತ್ತರ ಎ ನೂರ ಇಪ್ಪತ್ತೈದು ವ್ಯಾಟ್, ಬಿ ನೂರ ಮೂವತ್ತೈದು ವ್ಯಾಟ್, ಸಿ ನೂರ ಅರವತ್ತೈದು ವ್ಯಾಟ್, ಡಿ ನೂರ ತೊಂಬತ್ತೈದು ವ್ಯಾಟ್. ಉತ್ತರ ನೂರ ಅರವತ್ತೈದು ವ್ಯಾಟ್. ಎರಡನೇ ಪ್ರಶ್ನೆ, ವಿದ್ಯುತ್ ಆವೇಶದ ಎಸ್ ಐ ಏಕಮಾನ ಯಾವುದು? A coulomb, B ampere, C joule, D volt. ಉತ್ತರ ಕೂಲಂ ಎ. ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಕೋಶ ಮತ್ತು ರಿಯೋಸ್ಟಾಟ್ ಅಂದರೆ ಬದಲಾಯಿಸಬಹುದಾದ ರೋಧ ಅಂತ ಕರಿತೀವಿ ರಿಯೋಸ್ಟಾಟ್ನ ಸಂಕೇತಗಳ ಚಿಹ್ನೆಗಳನ್ನು ಬರೆಯಿರಿ. ಈ ಚಿಹ್ನೆಗಳನ್ನು ಬರೆಯಲಾಗಿದೆ, ಇದನ್ನು ಒಂದ್ಸರಿ ನೋಡ್ಕೊಳ್ಳಿ. ಮೊದಲನೇ ಚಿಹ್ನೆ ವಿದ್ಯುತ್ ಕೋಶ, ಎರಡನೇದು ರಿಯೋಸ್ಟಾಟ್ ಅಥವಾ ಬದಲಾಯಿಸಬಹುದಾದ ರೋಧದ ಚಿತ್ರವಾಗಿದೆ. ನಾಲ್ಕನೇ ಪ್ರಶ್ನೆ, ವಿದ್ಯುತ್ ವಿಭವಾಂತರ ಎಂದರೇನು? ವಿದ್ಯುತ್ ವಿಭವಾಂತರದ ಎಸ್ ಐ ಏಕಮಾನ ತಿಳಿಸಿ. ಉತ್ತರ, ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸವನ್ನು ವಿದ್ಯುತ್ ವಿಭವಾಂತರ ಅಂತ ಕರೀತಾರೆ. ಇದರ ಎಸ್ ಐ ಏಕಮಾನ ವೋಲ್ಟ್ ಆಗಿದೆ. ರೋಮನ್ ನಂಬರ್ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದು, ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ಗಳನ್ನು ಒಳಗೊಂಡಿರುವಂತಹ R one, R two, R three ರೋಧಗಳನ್ನು ಸಮಾಂತರವಾಗಿ ಸಂಪರ್ಕಿಸಿರುವ ವಿದ್ಯುನ್ಮಂಡಲದ ಚಿತ್ರವನ್ನು ಬರೆಯಿರಿ ಮತ್ತು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಗುರುತಿಸಿ. ಇದರಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಎಲ್ಲ ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ರೆಸಿಸ್ಟೆನ್ಸ್ ಮತ್ತು ಬ್ಯಾಟರಿ ಎಲ್ಲವುಗಳನ್ನು ಸರ್ಕ್ಯೂಟ್ ರೂಪದಲ್ಲಿ ತೋರಿಸಲಾಗಿದೆ, ನೋಡ್ಕೊಳ್ಳಿ. ಆರನೇ ಪ್ರಶ್ನೆ, ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿರಿ, ಅದರ ಸಮೀಕರಣವನ್ನು ಬರೆಯಿರಿ. ಉತ್ತರ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ಕೊಟ್ಟಿರುವ ರೋಧಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರ್ತದೆ. ರೋಧಕಗಳ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿರ್ತದೆ. ಇಲ್ಲಿ capital H is equal to I square capital R capital T. ಏಳನೇ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯ ಎಂದರೇನು? ಅದನ್ನು ಕಂಡುಹಿಡಿಯಲು ಬಳಸುವ ಮೂರು ಸೂತ್ರಗಳನ್ನು ಬರೆಯಿರಿ. ಉತ್ತರ, ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ಅಥವಾ ಕ್ಷೀಣಿಸುವ ದರ. ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಲು ಬಳಸುವ ಮೂರು ಸೂತ್ರಗಳು ಯಾವುವು? ಅವು ಸೂತ್ರಗಳು ಹೀಗಿದ್ದಾವೆ. Capital P is equal to capital V capital I.
ಅಥವಾ ಕ್ಯಾಪಿಟಲ್ ಪಿ ಅಂದರೆ power is equal to I into capital V. Capital P is equal to I square capital R. Capital P is equal to V square by capital R. Roman number ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು, ಓಮನ ನಿಯಮವನ್ನು ನಿರೂಪಿಸಿರಿ. ಉತ್ತರ, ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭವಾಂತರ ಕ್ಯಾಪಿಟಲ್ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಇದನ್ನು capital V is equal to capital I capital R. ಎರಡು, ವಾಹಕದ ರೋಧಕವು ಅವಲಂಬಿಸಿರುವಂಥ ಅಂಶಗಳು ಯಾವುವು? ಉತ್ತರ, ವಾಹಕದ ರೋಧಕವು ಅವಲಂಬಿಸಿರುವ ಅಂಶಗಳು ಎ ವಾಹಕದ ಉದ್ದ, ಬಿ ವಾಹಕದ ಅಡ್ಡಕೊಯ್ತ, ಸಿ ವಸ್ತುವಿನ ಪ್ರಾಕೃತಿಕ ಗುಣ, ಡಿ ತಾಪ. ಈ ಎಲ್ಲದರ ಮೇಲೆ ಅವಲಂಬಿಸಿರ್ತದೆ. ಒಂಬತ್ತನೇ ಪ್ರಶ್ನೆ, ಎ ಮೂರುನೂರು ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ ಆರು ಗಂಟೆಗಳ ಕಾಲ ಬಳಕೆ ಆಗ್ತದೆ. ಒಂದು ಕಿಲೋ ವ್ಯಾಟ್ ಹವರ್ಗೆ ಏಳು ರೂಪಾಯಿನಂತೆ ಮೂವತ್ತು ದಿನಗಳವರೆಗೆ ಕಾರ್ಯನಿರ್ವಹಿಸುವ ಶಕ್ತಿಯ ಮೌಲ್ಯವೇನು? ಈ ಪ್ರಶ್ನೆಯನ್ನು ಕಂಪಲ್ಸರಿ ಕೇಳೇ ಕೇಳ್ತಾರೆ. ಉತ್ತರ, ಮೂವತ್ತು ದಿನಗಳಿಗೆ ರೆಫ್ರಿಜರೇಟರ್ ಬಳಸಿದ ಒಟ್ಟು ಶಕ್ತಿ is equal to ಮೂರುನೂರು ವ್ಯಾಟ್ ಇಂಟು ಆರು ಗಂಟೆ ಒಂದು ದಿನಕ್ಕೆ ಇಂಟು ಮೂವತ್ತು ದಿನಗಳು, ಒಟ್ಟಾರೆಯಾಗಿ ಐವತ್ತು ನಾಲ್ಕು ಸಾವಿರ ವ್ಯಾಟ್ ಹವರ್ ಅಥವಾ ಐವತ್ತು ನಾಲ್ಕು ಕಿಲೋ ವ್ಯಾಟ್ ಹವರ್ ಆಗುತ್ತೆ. ಒಂದು ಕಿಲೋ ವ್ಯಾಟ್ ಹವರ್ಗೆ ಏಳು ರೂಪಾಯಿನಂತೆ ಮೂವತ್ತು ದಿನಗಳಿಗೆ ರೆಫ್ರಿಜರೇಟರ್ ಬಳಸಿದ ಒಟ್ಟು ಶಕ್ತಿ ಎಷ್ಟು ಅಂತಂದರೆ ಐವತ್ತು ನಾಲ್ಕು ಕಿಲೋ ವ್ಯಾಟ್ ಹವರ್ ಇಂಟು ಏಳುನೂರು is equal to ಮೂರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಬಿ ಎಂಟು ಓಮ್ ರೋಧಕದಿಂದ ಪ್ರತಿ ಸೆಕೆಂಡಿಗೆ ಎರಡು ನೂರು ಜೌಲ್ ಉಷ್ಣಶಕ್ತಿ ಉತ್ಪಾದನೆ ಆಗ್ತದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ. ಉತ್ತರ, capital H is equal to two hundred joules, capital R is equal to eight ohm, small t is equal to ಒಂದು second, capital P is equal to ಎಷ್ಟು? ಈ ಫಾರ್ಮುಲಾ ಇದೆ, H is equal to I square R T. ಹಾಗಾದರೆ I square is equal to capital H divided by R T ಆಗುತ್ತೆ. ಹಾಗಾದರೆ I is equal to square root of H by R T ಆಗುತ್ತೆ. ನಮಗೆ ಗೊತ್ತಿದೆ capital I is equal to square root of two hundred divided by eight into one, that is I is equal to five ampere ಆಗುತ್ತೆ. ರೋಧಕಗಳ ನಡುವಿನ ವಿಭವಾಂತರ capital V is equal to I R. Capital V is equal to I value five and R value eight. Total capital V is equal to five eight forty. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹತ್ತು ಎ ವಿದ್ಯುತ್ ಮಂಡಲಕ್ಕೆ ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ಗಳನ್ನು ಹೇಗೆ ಸಂಪರ್ಕಿಸುತ್ತಾರೆ? ಅವುಗಳ ಕಾರ್ಯಗಳನ್ನು ತಿಳಿಸಿ. ಉತ್ತರ, ಅಮ್ಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸರಣಿ ಕ್ರಮದಲ್ಲಿ ಜೋಡಿಸಿರುತ್ತಾರೆ. ಇದನ್ನು ವಿದ್ಯುತ್ ಮಂಡಲದಲ್ಲಿರುವಂಥ ವಿದ್ಯುತ್ ಪ್ರವಾಹದ ದರವನ್ನು ಅಳೆಯಲು ಬಳಸ್ತಾರೆ.
ವೋಲ್ಟ್ ಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಯಾವಾಗಲೂ ಸಮಾನಾಂತರವಾಗಿ ಜೋಡಿಸಿರುತ್ತಾರೆ. ಇದನ್ನು ಎರಡು ಬಿಂದುಗಳ ನಡುವಿನ ವಿಭವಾಂತರವನ್ನು ಅಳೆಯಲು ಬಳಸ್ತಾರೆ. ಬಿ. ಗೃಹ ವಿದ್ಯುತ್ ಮಂಡಲಗಳಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಾಮಾನ್ಯವಾಗಿ ಸಮಾಂತರ ಕ್ರಮದಲ್ಲಿ ಸಂಪರ್ಕಿಸಿರುತ್ತಾರೆ. ಕಾರಣಗಳನ್ನು ಕೊಡಿ. ಉತ್ತರ: ಸಮಾಂತರ ಮಂಡಲವು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ. ಒಂದು ಘಟಕ ವಿಫಲವಾದರೆ ಮಂಡಲವು ಮುರಿದು ಹೋಗುವುದಿಲ್ಲ. ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆಯಾಗ್ತದೆ. ಆದ್ದರಿಂದ ವಿದ್ಯುತ್ ಉಪಕರಣಗಳು ಅವುಗಳ ರೋಧಕ್ಕೆ ಅನುಗುಣವಾದ ವಿದ್ಯುತ್ ಪ್ರವಾಹವನ್ನು ಪಡಿತವೆ. ಆರು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಹನ್ನೊಂದು ಎ. ಒಂದು ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ ಹಾಗೂ ವಿದ್ಯುತ್ ಬಲ್ಬ್ಗಳಿಗೆ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮದ ಪ್ರಾಯೋಗಿಕ ಅನ್ವಯವು ಹೇಗೆ ಉಪಯೋಗವಾಗಿದೆ ವಿವರಿಸಿರಿ. ಉತ್ತರ: ವಿದ್ಯುತ್ ಬಲ್ಬ್. ವಿದ್ಯುತ್ ಬಲ್ಬ್ನಲ್ಲಿ ಇರುವ ಪ್ರಬಲವಾದ ಹಾಗೂ ಹೆಚ್ಚಿನ ದ್ರವಣಬಿಂದು ಹೊಂದಿರುವಂಥ ಟಂಗ್ಸ್ಟನ್ ಲೋಹದ ತಂತುವು ಹೆಚ್ಚು ಉಷ್ಣತೆಯನ್ನು ಹೊಂದಿ ಬೆಳಕನ್ನು ಉತ್ಸರ್ಜಿಸುತ್ತದೆ. ವಿದ್ಯುತ್ ಫ್ಯೂಸ್ ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವು ಮಂಡಲದ ಮೂಲಕ ಪ್ರವಹಿಸಿದಾಗ ಫ್ಯೂಸ್ ತಂತಿಯು ಕರಗಿ ಮಂಡಲವನ್ನು ಕಡಿತಗೊಳಿಸುತ್ತದೆ. ಕ್ಯಾಪಿಟಲ್ ಬಿ. ಈ ಕೆಳಗಿನವುಗಳಿಗೆ ವೈಜ್ಞಾನಿಕವಾಗಿರುವಂಥ ಕಾರಣವನ್ನು ಕೊಡಿ. ಒಂದು. ವಿದ್ಯುತ್ ಬಲ್ಬ್ನೊಳಗೆ ನೈಟ್ರೋಜನ್ ಮತ್ತು ಆರ್ಗನ್ ಅಂತಹ ಅನಿಲಗಳನ್ನು ತುಂಬಿರುತ್ತಾರೆ ಏಕೆ? ಉತ್ತರ: ನೈಟ್ರೋಜನ್ ಮತ್ತು ಆರ್ಗನ್ಗಳು ಕಡಿಮೆ ಕ್ರಿಯಾಶೀಲ ಅನಿಲವಾಗಿದ್ದು ತಂತಿಯನ್ನು ಸಾಧ್ಯವಾದಷ್ಟು ಉಷ್ಣದಿಂದ ದೂರವಿರಿಸಿ ತಂತಿಯು ದೀರ್ಘಕಾಲ ಬಾಳುವಂತೆ ಮಾಡುತ್ತದೆ. ಎರಡು. ಟಂಗ್ಸ್ಟನ್ನನ್ನು ವಿದ್ಯುತ್ ಬಲ್ಬ್ಗಳ ತಂತುಗಳ ತಯಾರಿಕೆಯಲ್ಲಿ ಬಳಸ್ತಾರೆ ಏಕೆ? ಉತ್ತರ: ಟಂಗ್ಸ್ಟನ್ ಒಂದು ಪ್ರಬಲವಾದ ಹಾಗೂ ಹೆಚ್ಚಿನ ದ್ರವಣ ಬಿಂದು ಹೊಂದಿರುವಂಥ ಲೋಹವಾಗಿದ್ದು ಇದು ಹೆಚ್ಚಿನ ತಾಪಮಾನದಲ್ಲಿ ಕರಗುವುದಿಲ್ಲ. ಸಾಧ್ಯವಾದಷ್ಟು ಉಷ್ಣಶಕ್ತಿಯನ್ನು ತನ್ನಲ್ಲಿ ಉಳಿಸಿಕೊಳ್ಳುವುದರ ಮೂಲಕ ಅದು ಹೆಚ್ಚು ಉಷ್ಣತೆಯನ್ನು ಹೊಂದಿ ಬೆಳಕನ್ನು ಉತ್ಸರ್ಜಿಸುತ್ತದೆ.